ಬುದ್ಧಿವಂತಿಕೆ, ಆತ್ಮವಿಶ್ವಾಸ, ಬದುಕಿನಲ್ಲಿ ಏನಾದರೂ ಸಾಧಿಸಬೇಕೆಂಬ ಛಲ, ಇದೆಲ್ಲ ಒಬ್ಬರೇ ವ್ಯಕ್ತಿ ಹತ್ರ ಇರೋದು ತುಂಬ ಅಪರೂಪ ಅಂತಲೇ ಹೇಳ್ಬೋದು. ಆದರೆ ಇದೆಲ್ಲದರ ಪ್ರತೀಕವಾಗಿ ಇಲ್ಲೊಬ್ಬರು ಮಹಿಳೆ ತಮ್ಮ ಆತ್ಮವಿಶ್ವಾಸ ಹಾಗೂ ಪರಿಶ್ರಮದಿಂದ ತಮ್ಮ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರಿರುವುದಲ್ಲದೆ ಇನ್ನಷ್ಟು ಹೆಣ್ಣುಮಕ್ಕಳು ಇವರದೇ ಕ್ಷೇತ್ರದಲ್ಲಿ ಬದುಕು ರೂಪಿಸಿಕೊಳ್ಳಲು ಇವರು ತರಬೇತಿ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಇನ್ನು ತಡ ಮಾಡೋದು ಬೇಡ, ಅವ್ರು ಯಾರು, ಅವರ ಕಾರ್ಯಕ್ಷೇತ್ರ ಯಾವುದು ತಿಳ್ಕೊಳ್ಳೋಣ ಬನ್ನಿ. ನಾನಿವತ್ತು ಮೈಸೂರಿನ Vijayanagaraದಲ್ಲಿರುವ Aura saloon ಎಂಬ ಸುಸಜ್ಜಿತವಾದ ಪಾರ್ಲರ್ಗೆ ಬಂದಿದ್ದೀನಿ. ಇಂದಿನ ಕಾಲಕ್ಕೆ ತಕ್ಕ ಹಾಗೆ, ಇಂದಿನ ಟ್ರೆಂಡ್ಗೆ ತಕ್ಕ ಹಾಗೆ ಪಾರ್ಲರು ತುಂಬ ಅಚ್ಚುಕಟ್ಟಾಗಿ ಅಲಂಕಾರಗೊಂಡಿದೆ. ಬನ್ನಿ ಈಗ ಈ ಪಾರ್ಲರ್ನ ಒಡತಿ ಮೋನಿಕಾ ಅವ್ರನ್ನ ಮಾತಾಡ್ಸೋಣ, ಹಾಗೆ ಅವ್ರ ಲೈಫ್ ಜರ್ನಿ ಹೇಗಿದೆ ತಿಳ್ಕೊಳ್ಳೋಣ. ನಮಸ್ಕಾರ ಮೋನಿಕಾ. ನಾವು ಈ ಮಾತು ಶುರು ಮಾಡೋದಕ್ಕೆ ಮೊದಲು ನನಗೊಂದು ತುಂಬ ಒಂದು ಕಾಡ್ತಾ ಇರೋ ಪ್ರಶ್ನೆ ಅಂತ ಅಂದರೆ, ನಿಮ್ಮ ಸಲೂನಿನ ಹೆಸರು ನನಗೆ ತುಂಬ ಕ್ಯಾಚಿ ಆಗಿದೆ, ತುಂಬ ಅಟ್ರಾಕ್ಷನ್ ಆಗಿದೆ ಅದು. ಔರಾ ಅಂತ ಅಂದರೆ ಏನಕ್ಕೆ ನೀವು ಆ ಹೆಸರಿಟ್ಟಿದ್ದು?
ಔರಾ ಅಂತ ಅಂದರೆ ಬಂದು ಅಟ್ರಾಕ್ಷನ್ ಅಂತ ಮೀನಿಂಗು, ದಿವ್ಯಕಾಂತಿ, ದಿವ್ಯ ತೇಜಸ್ಸು, ಅಟ್ರಾಕ್ಷನ್ ಅಂತ ಮೀನಿಂಗು.
ಹ್ಞೂ
ಮತ್ತು ನನ್ನ ಮಕ್ಕಳದು ಇಬ್ಬರದು ಒಂದೊಂದು ಲೆಟರ್ ಕೂಡ ಆಗುತ್ತೆ. ಆದ್ಯ ಆರಾಧ್ಯ ಅಂತ ಹೇಳಿ ನನ್ನ ಮಕ್ಕಳ ಹೆಸರು.
ಹ್ಞೂ
ಸೊ ಆದ್ಯ ಆರಾಧ್ಯದಿಂದ ಎ ಅನ್ನೋದು ಆದ್ಯದಿಂದ ಒಂದು ಲೆಟರ್ ತೊಗೊಂಡೆ, ಆರಾಧ್ಯದು RA ಒಂದು ಲೆಟರಿಂದ ತೊಗೊಂಡೆ.
ಹ್ಞೂ
ಮತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತಲೇ ಈ ನೇಮ್ ಚೂಸ್ ಮಾಡಿ ಇಟ್ಟಿದ್ದು.
ಹ್ಞೂ ಹೆಸರೇ ಒಂಥರ ಕ್ಯಾಚಿ ಆಗಿದೆ. ಇನ್ನು ಆ ಹೆಸರು ನೋಡಿ ಒಳಗಡೆ ಬಂದರೆ ಸಲೂನ್ ಅಂತೂ ಇನ್ನೂ ತುಂಬ ಅದಕ್ಕಿಂತ ಬ್ಯೂಟಿಫುಲ್ ಆಗಿದೆ.
Thank you aunty.
ಈ ಬ್ಯೂಟಿ ಕೋರ್ಸ್ ಜರ್ನಿ ನಿಮ್ಮದು ಎಲ್ಲಿಂದ ಪ್ರಾರಂಭ ಆಯಿತು ಅಂತ ಹೇಳ್ಬೋದಾ?
ನಮ್ಮದು ಮದುವೆ ಆಗಿದ್ದು 2016ರಲ್ಲಿ, 2016 ಅಕ್ಟೋಬರಲ್ಲಿ ಮದುವೆ ಆಗಿದ್ದು. ನಂದು ಈ ಜರ್ನಿ ಸ್ಟಾರ್ಟ್ ಆಗಿದ್ದು 2017. ಮದುವೆ ಆಗಿ ಒಂದು 6 ಮಂತ್ಸಿಂದನೇ ನಾನು ಈ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ನಾನು ಪುಟ್ಟದಾಗಿ ಮೈಸೂರಲ್ಲೇ, ಆವಾಗ ಮೇಕಪ್ ಆರ್ಟಿಸ್ಟ್ ಅಂತಲೇ ಸಪ್ರೇಟ್ ಯಾರೂ ಇರಲಿಲ್ಲ ಆವಾಗ 2017ರಲ್ಲಿ. ಸೊ ಪಾರ್ಲರ್ ಅವರೇ ಮೇಕಪ್ಪು ಕೂಡ ಮಾಡ್ತಾಯಿದ್ದಿದ್ದು ಆವಾಗ. ಆವಾಗ ಮನೆ ಹತ್ರನೇ ಒಂದು ಸಣ್ಣ ಪಾರ್ಲರ್ಗೆ ಅಂತ ಸೇರಿಕೊಂಡೆ ನಾನು ಮೇಕಪ್ ಕಲಿಯೋದಕ್ಕೆ ಅಂತ ಹೇಳಿ. ಮೇಕಪ್ ಕಲಿಯುವಾಗ ನನಗೆ ಸ್ವಲ್ಪ ಏನೋ ಹೆಲ್ತ್ ಇಶ್ಯೂಸ್ ಅಂತ ಆಗಿ ಡಿಸ್ಕಂಟಿನ್ಯೂ ಮಾಡಿದೆ. ಅದನ್ನು 1 ಮಂತ್ ಹೋಗಿದ್ದೆ. ಸೊ ನನಗೆ ಸೆಲ್ಫ್ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಮನೇಲೇ ಇದ್ದಾಗ ಯೂಟ್ಯೂಬಲ್ಲಿ ನೋಡಿ, ಫ್ರೀಯಾಗಿದ್ದಾಗೆಲ್ಲ ನಾನು ಮೇಕಪ್ ವೀಡಿಯೋಸ್ ಯೂಟ್ಯೂಬಲ್ಲಿ ನೋಡೋದು. ಅದರಿಂದ ನಾನು ತುಂಬ ಕಲ್ತಿದ್ದೀನಿ ಯೂಟ್ಯೂಬಲ್ಲಿ ನೋಡೋದ್ರಿಂದ. ಮನೇಲಿದ್ದಾಗ ಯೂಟ್ಯೂಬಲ್ಲಿ ನೋಡಿ ತುಂಬ ಕಲ್ತು, ಆಮೇಲೆ ಹಾಗೆ ಫ್ರೆಂಡ್ಸ್ ಸರ್ಕಲಲ್ಲೆಲ್ಲ ಆರ್ಡರ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಕಂಟಿನ್ಯೂ ಮಾಡಿದೆ 2017ರಲ್ಲಿ. ನೆಕ್ಸ್ಟ್ 18ರಲ್ಲಿ ಮಾಮೂಲಿ ಮಕ್ಕಳು ಅದು ಇದು ಅಂತ ಎಲ್ಲ ಆಗಿ 1 ಇಯರ್ ಗ್ಯಾಪ್ ತೊಗೊಂಡೆ. ಆಮೇಲೆ ಮತ್ತೆ ನನ್ನ ಜರ್ನಿ ಮತ್ತೆ 2019ರಿಂದ ಸ್ಟಾರ್ಟ್ ಮಾಡಿದೆ. 19ರಲ್ಲಿ ಬಂದು ರುಡ್ಸೆಟ್ ಅಂತ ಅಂದ್ಬಿಟ್ಟು ಒಂದು ಗೌರ್ಮೆಂಟ್ ಸಂಸ್ಥೆ ಇದೆ, ಅಲ್ಲಿ 1 ಮಂತ್ ಕೋರ್ಸ್ ಇರುತ್ತೆ ಹಿಂಗೆ ಬ್ಯೂಟಿಷಿಯನ್ನು ಮತ್ತು ಮೇಕಪ್ ಅಂತ ಹೇಳಿ. ಅಲ್ಲಿಗೆ 2019 ಏಪ್ರಿಲಲ್ಲಿ ನಾನು ಆ ಕೋರ್ಸಿಗೆ ಜಾಯ್ನ್ ಆದೆ.
19 ಏಪ್ರಿಲಲ್ಲಿ ಜಾಯ್ನ್ ಆಗಿ 1 ಮಂತ್ ಮನೆಗೂ ಬರೋ ಹಾಗಿರಲಿಲ್ಲ, ಅಲ್ಲೇ 1 ಮಂತ್ ಇದ್ದು ಕೋರ್ಸ್ ಕಂಪ್ಲೀಟ್ ಮಾಡಿ ಸರ್ಟಿಫಿಕೇಟ್ ತೊಗೊಂಡೆ. ಸೊ ಅದಾದಮೇಲೆ ನನಗೆ ಇಷ್ಟೇ ಸಾಕಾಗಲ್ಲ, ಇನ್ನು ನಾನು ಕಲಿಬೇಕು ಅಂತ ಅನ್ನಿಸ್ತು ನನಗೆ. ಇದರಲ್ಲಿ ನನ್ನ ಪ್ಯಾಷನ್ ಇರೋದ್ರಿಂದ, ಈ ಬ್ಯೂಟಿ ಅನ್ನೋದ್ರಲ್ಲಿ ಪ್ಯಾಷನ್ ಇರೋದ್ರಿಂದ, ಸೊ ನಾನು ನೆಕ್ಸ್ಟ್ ಬೆಂಗಳೂರಿಗೆ ಹೋಗಿ ಕಲಿಯೋಣ ಅಂತ ಹೇಳಿ 2021ರಲ್ಲಿ ಮತ್ತೆ ನಾನು ಬೆಂಗಳೂರಿಗೆ ಜಾಯ್ನ್ ಆದೆ. ಅಲ್ಲೂ 1 ಮಂತ್ ಕೋರ್ಸ್ ಇರುತ್ತೆ, ಬೇಸಿಕ್ ಟು ಅಡ್ವಾನ್ಸ್ ಅಂತ ಹೇಳಿ. ಮತ್ತೆ ಬೆಂಗಳೂರಲ್ಲಿ ಜಾಯ್ನ್ ಆಗಿ ಅಲ್ಲೂ ಕೂಡ 1 ಮಂತ್ PGಯಲ್ಲಿದ್ದು ನಾನು ಅಲ್ಲೂ ಕಂಪ್ಲೀಟ್ ಮಾಡಿ 1 ಮಂತ್ ಕೋರ್ಸ್ ಕಂಪ್ಲೀಟ್ ಮಾಡಿ ಆಮೇಲೆ ಅಲ್ಲಿಂದನೇ ನನಗೆ ಜಾಬ್ ಆಫರ್ ಆಯಿತು ಮೈಸೂರಲ್ಲಿ. ಸೊ ಅಲ್ಲಿ ಒಂದು 6 ಮಂತ್ಸ್ ಜಾಬ್ ಮಾಡಿದೆ. 6 ಮಂತ್ಸ್ ಜಾಬ್ ಮಾಡಾದಮೇಲೆ ನನಗೆ ಯಾಕೋ ಕಂಫರ್ಟ್ ಆಗಲಿಲ್ಲ, ಮಕ್ಳ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳಿ ನಾನೇ ಓನಾಗೆ ಮಾಡೋಣ ಅಂತ ಹೇಳಿ ಈ ಸಲೂನ್ ಮಾಡಿದ್ದು. ನಾನು ಮಾಡೇ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗೆ ತುಂಬ ಇತ್ತು. ಮತ್ತು ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಅಮ್ಮನ ಮನೇಲಾಗಿರ್ಬೋದು, ಇಬ್ಬರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಕಾನ್ಫಿಡೆನ್ಸ್ ಇತ್ತು ನನಗೆ. ಈಗಲೂ ಅಷ್ಟೇ. ಈಗ ಇದು ಒಂದೇ ಅಲ್ಲ, ಈಗ ನೆಕ್ಸ್ಟ್ ನಾನು ಬೋಟಿಕ್ ಮಾಡ್ತಾಯಿದ್ದೀನಿ.
ಕಂಗ್ರ್ಯಾಟ್ಸ್.
Thank you. ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ, ನಾನು ಮಾಡೇ ಮಾಡ್ತೀನಿ. ಹಂಗೂ ಹಸ್ಬೆಂಡ್ ಹೇಳಿದ್ರು, ಸ್ಟಾರ್ಟಪ್ ಇದು, ನಾನು ಚಿಕ್ಕದಾಗಿ ಮಾಡೋ ಸ್ಟಾರ್ಟಿಂಗಲ್ಲಿ ಅಂತ ಅಂದ್ಬಿಟ್ಟು. ಇಲ್ಲ, ನಾನು ಮಾಡೇ ಮಾಡ್ತೀನಿ, ನನಗೆ ಆ ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿ ಈ ರೀತಿ ಮಾಡಿದ್ದು.
ಪ್ರಾರಂಭ ಮಾಡಿದ್ದೆ ನೀವು ಇಲ್ಲಿ.
ಹೌದು,
ನಿಮ್ಮ ಬ್ಯೂಟಿ ಜರ್ನಿನ ನೀವು ಸ್ವಂತವಾಗಿ
ಪ್ರಾರಂಭ ನನ್ನ ಸ್ವಂತವಾಗಿ ಶಾಪ್ ಅಂತ ಮಾಡಿ ಇದು ಇಲ್ಲೇನೆ.
ಇಲ್ಲೇನೆ. ಅಂದರೆ ಇದಕ್ಕೆ ಹಸ್ಬೆಂಡ್ ಅವ್ರದ್ದು ಕಂಪ್ಲೀಟು ನಿಮಗೆ ಸಹಕಾರ ಇತ್ತು ಅಂತ.
ಸಹಕಾರ ಇದೆ.
ಹಾಂ.
ಅವರು ಎಲ್ಲದಕ್ಕೂ ಯಾವುದು ಮಾಡಬೇಡ ಅಂತ ಅನ್ನಲ್ಲ, ನಿನ್ಗೆ ಏನೇನು ಇಷ್ಟ ಎಲ್ಲ ಮಾಡು ಅಂತ ತುಂಬ ಸಪೋರ್ಟಿವ್ ಅವರು ನನಗೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದರಲ್ಲೂ ಇನ್ನೂ ಕಲಿ, ಇನ್ನೂ ಏನಾದರೂ ತಿಳ್ಕೊ ಅಂತ ಹೇಳಿ ಎಲ್ಲದರಲ್ಲೂ ನನಗೆ ಸಪೋರ್ಟಿವ್ ಮಾಡ್ತಾರೆ.
ಹ್ಞೂ
ಯಾವುದಕ್ಕೂ ಇಷ್ಟು ವರ್ಷದಲ್ಲಿ ಮದುವೆಯಾಗಿ 9 ವರ್ಷ ಆಯಿತಾ, ಮತ್ತು ಅವ್ರಿಗೆ ನಾನು ಏನಂತ ಅಂದ್ಬಿಟ್ಟು ಚೆನ್ನಾಗಿ ಗೊತ್ತು.
ಹ್ಞೂ ಹ್ಞೂ
ಸೊ ಸಪೋರ್ಟಿವ್ ಆಗಿರ್ತಾರೆ. ನಾವು ಎಲ್ಲೇ ಹೋಗ್ಬೇಕಂದ್ರೂ ಜೊತೆಲೇ ಹೋಗ್ತೀವಿ. ನನ್ನ ವರ್ಕ್ಗೂ ಅವ್ರನ್ನ ನನ್ನ ಜೊತೆಲೇ ಕರ್ಕೊಂಡು ಹೋಗ್ತೀವಿ. ಸೊ ಅವ್ರಿಗೆ ಎಲ್ಲ ಇದ್ರ ಬಗ್ಗೆ ಗೊತ್ತಿರೋದ್ರಿಂದ ಅವ್ರಿಗೂ ನನ್ನ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ. ಇವಳು ದುಡ್ಕೋದಿಲ್ಲ, ಏನೇ ಒಂದು ಲಾಸ್ ಮಾಡ್ಕೊಳ್ಳೋದಕ್ಕೆ ಆದ್ರೂ ಇವಳು ಮಾಡೇ ಮಾಡ್ತಾಳೆ, ಇವಳು ಇಷ್ಟು ಧೈರ್ಯವಾಗಿ ಮಾಡ್ತಿದ್ದಾಳೆ ಅಂದರೆ ಇವಳಿಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ ಅಂತ ಅಂದ್ಬಿಟ್ಟು ಅವ್ರು ಸಪೋರ್ಟಿವ್ ಮಾಡೇ ಮಾಡ್ತಾರೆ.
ಹ್ಞೂ. ಇವಾಗ ಸಾಮಾನ್ಯವಾಗಿ ಏನು ಹೇಳೋದು ಅಂತಂದರೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಓದಬೇಕು ಓದಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ಹಾಗೆ ಇದ್ರೇ ಒಂದು ವ್ಯಾಲ್ಯೂ ಮನುಷ್ಯನಿಗೇನು, ಆ ರೀತಿ ಭಾವನೆ ಬಂದುಬಿಟ್ಟಿದೆ ಎಲ್ಲರಿಗೂ. ಈಗ ಇತ್ತೀಚೆಗೆ ಇದು ಪಾರ್ಲರ್ ಅನ್ನೋದು ಸ್ವಲ್ಪ ಹೀಗೆ ಹೆಣ್ಮಕ್ಳು ಧೈರ್ಯವಾಗಿ ಹೋಗ್ತಾ ಇದ್ದಾರೆ ಹೊರತು, ಈಗ ಒಂದು 5 ವರ್ಷ 10 ವರ್ಷದ ಹಿಂದೆ ಎಲ್ಲ ಪಾರ್ಲರ್ಗೆ ಅಷ್ಟು ಹೆಣ್ಮಕ್ಳು ಹೋಗಬೇಕು ಅಂದರೆ ಒಂಥರ ಮುಖ ತಿರುತ್ತಾ ಇದ್ದಿದ್ದೇ ಜಾಸ್ತಿ.
ಹೌದು
ಅಷ್ಟು ಬೆಲೆ ಸಿಗ್ತಾ ಇರಲಿಲ್ಲ ಅಂತ ನನ್ನ ಭಾವನೆ. ಏನಂತೀರ ನೀವು?
ಹೌದು, ಈಗಲೂ ಬೆಲೆ ಕೊಡೋರು ಕೊಟ್ಟೆ ಕೊಡ್ತಾರೆ ಪಾರ್ಲರ್ ಅವರು ಅಂತ. ಕೆಲವ್ರು ಬೆಲೆನೇ ಕೊಡೋದಿಲ್ಲ, ಏ ಇವ್ರು ಪಾರ್ಲರ್ ಅವರಂತೆ ಅಂತಾನೆ ಈಗಲೂ ಅಂತಾರೆ. ಅದೆಲ್ಲ ಅವ್ರ ಮೈಂಡ್ ಸೆಟ್ ಯಾವ ಥರ ಇರುತ್ತೆ ಆ ಥರ. ನನ್ನ ಪ್ರಕಾರ ಹೇಳಬೇಕಂದ್ರೆ ನಾವು ಓದ್ಬಿಟ್ಟು ಕೆಲಸಕ್ಕೆ ಹೋಗಬೇಕು ಅಂತ ಏನಿಲ್ಲ. ಸೊ ಇದೇ ಥರ ಓನ್ ಬಿಸ್ನೆಸ್ಗಳು ಬೇಕಾದಷ್ಟು ಇರುತ್ತೆ, ಒಂದೊಂದು ಪ್ರೊಫೆಷನಲ್ ಒಂದೊಂದು ಥರ.
ಓದ್ಬಿಟ್ಟು ಕೆಲ್ಸಕ್ಕೆ ಹೋದ್ರೆ ಇಷ್ಟೇ ಅಂತ ಸ್ಯಾಲ್ರಿ ಫಿಕ್ಸೆಡ್ ಇರುತ್ತೆ. ಸೊ ನಮ್ಮ ಬಿಸ್ನೆಸ್ಸಲ್ಲಿ ಆ ಥರ ಅಲ್ಲ, ನಾವು ತಿಂಗಳಿಗೆ 20,000 ಆದರೂ ದುಡಿಬೋದು, 2 ಲಕ್ಷದವರೆಗೂ ಆದರೂ ನಾವು ದುಡಿಬೋದು.
ನೀವೆಷ್ಟು ಎಫರ್ಟ್ ಹಾಕ್ತೀರಿ?
ಅದೇ ನಮ್ಮ ಕೇಪಬಿಲಿಟಿ.
ಹಾಂ
ಸೊ ಕೆಲ್ಸಕ್ಕೆ ಹೋಗೋದಕ್ಕಿಂತ ನಮಗೆ ನಮ್ಮ ಬಿಸ್ನೆಸ್ಸೇ ಸರಿ ಅಂತ ನಮ್ಗನ್ಸುತ್ತೆ.
ಹ್ಞೂ ಅಷ್ಟು.
ನನ್ಗೆ ಚಿಕ್ಕ ವಯಸ್ಸಿಂದನೂ ನನಗೆ ಕೆಲ್ಸಕ್ಕೆ ಹೋಗೋದು ಅದೆಲ್ಲ ನನಗೆ ಇಷ್ಟನೇ ಇರಲಿಲ್ಲ.
ಹಾಂ
ನಾನೇ ಓನಾಗಿ ಏನಾದರೂ ಬಿಸ್ನೆಸ್ ಮಾಡ್ಬೇಕನ್ನೋದೇ ನನ್ನ ಡ್ರೀಮ್ ಇದ್ದಿದ್ದು ಚಿಕ್ಕವಳಾಗಿದ್ದಾಗಿಂದನೂ.
ಹಾಂ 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 ನೀವು ಪಾರ್ಲರ್ ಇದಲ್ಲದೆ ಹೆಣ್ಮಕ್ಳಿಗೆ ಟ್ರೈನಿಂಗು ಕೊಡ್ತೀರಾ ಅಂತ ಕೇಳ್ಪಟ್ಟೆ.
ಹೌದು, ನಮ್ಮಲ್ಲಿ ಬ್ಯೂಟಿಷಿಯನ್ ಕೋರ್ಸಸ್ ಮಾಡ್ತೀವಿ ಮತ್ತು ಮೇಕಪ್ ಆರ್ಟಿಸ್ಟ್ ಕೋರ್ಸಸ್ ಮಾಡ್ತೀವಿ. ಪ್ರತಿ ತಿಂಗಳೂ ನಮ್ಮಲ್ಲಿ ಕೋರ್ಸಸ್ಗಳು ಇದ್ದೇ ಇರುತ್ತೆ, ಜಾಯಿನ್ ಆಗ್ತಾರೆ.
ಹ್ಞೂ
ಈಗಲೂ ನಮ್ಮಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ, ಬನ್ನಿ ತೋರಿಸ್ತೀನಿ.
ಹ್ಞೂ ಹಾಯ್,
Hi ma'am.
ನೀವೆಲ್ಲ ಟ್ರೈನಿಂಗ್ ಬಂದಿರೋದಾ?
ಹಾಂ,
ನೀವು ಎಲ್ಲಿಂದ ಬಂದಿರೋದು?
Mysuru post, Vijayanagara post stage.
ಮೈಸೂರಾ? ಹ್ಞೂ ಹ್ಞೂ ನೀವು?
Vijayanagara post stage.
ಹಾಂ, ನೀವು ಮಾ?
ಬಿಳಿಕೆರೆ.
ಬಿಳಿಕೆರೆ. ನೀವು?
ನಾವು ಕೂರ್ಗಿಂದ.
ಕೂರ್ಗಿಂದ, ಗೋಣಿಕೊಪ್ಪ. ಅಷ್ಟು ದೂರದಿಂದ ಬಂದಿದ್ದೀರಾ. ಹೇಗೆ ಮೇಡಮ್ ಕಲಿಸ್ತಾ ಇದ್ದಾರಾ ಚೆನ್ನಾಗಿ?
ಹೌದು
ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ಹೌದಾ?
ಹಾಂ, ಇದು ಸೆಕೆಂಡ್ ಡೇನೇ ಈ ಥರ ಪ್ರಾಕ್ಟೀಸ್ ನಮ್ಮದು.
ಹಾಂ ಹಾಂ, ಫ್ರೆಂಡ್ಲಿಯಾಗಿ ಚೆನ್ನಾಗಿದೆ.
ಹಾಂ.
ಹೌದು. ಮತ್ತು ಇದು ಮೇಕಪ್ ರೂಮ್ ಅಂತ, ಕ್ಲಾಸ್ಗೆ ಇಲ್ಲ ಮೇಕಪ್ಪಿಗೆ ಬರ್ತಾರಲ್ಲ ಅವ್ರಿಗೆ ನಾವು ಇಲ್ಲೇ ಮಾಡೋದು.
ಹ್ಞೂ
ಮತ್ತು ಕ್ಲಾಸಸ್ಸು ಇದೇ ರೂಮಲ್ಲಿ ನಾನು ತಗೋತೀನಿ.
ಹ್ಞೂ
ಮೇಕಪ್ ಕ್ಲೈಂಟ್ಸ್ ಬಂದಾಗ ಇಲ್ಲೇ. ಇಲ್ಲಿ ಫೇಶಿಯಲ್ಸ್ ಎಲ್ಲ ಇರುತ್ತೆ ನಮ್ಮಲ್ಲಿ, ಹೈಡ್ರಾ ಫೇಶಿಯಲ್ಸು ಎಲ್ಲ ಇದೆ.
ಹ್ಞೂ
ಇದು ಬಂದು ಹೆಡ್ ವಾಶ್ಗೆ ಅಂತ ಇರುತ್ತೆ.
ಹ್ಞೂ
ಇಲ್ಲಿ ಹೆಡ್ ವಾಶ್ ಎಲ್ಲ ಮಾಡಿ ನಾವು ಹೇರ್ ಕಟ್ ಮಾಡೋದು. ಮತ್ತು ಇನ್ನು ಪೆಡಿಕ್ಯೂರ್ ಮೆನಿಕ್ಯೂರ್ ಅಂತ ಎಲ್ಲ ಬಂದರೆ ಇಲ್ಲಿ ಮಾಡ್ತೀವಿ, ಪೆಡಿಕ್ಯೂರ್ ಮೆನಿಕ್ಯೂರ್ ಸೆಷನ್.
ಹ್ಞೂ
ಇನ್ನು ಇದು as usual reception, cash counter reception.
ಹ್ಞೂ
ಮಾಮೂಲಿ ಐಬ್ರೋಸು ಹೇರ್ ಕಟ್ಟಿಂಗ್ಸ್ ಎಲ್ಲ ಬಂದರೆ ನಾವು ಇಲ್ಲಿ ಮಾಡ್ತೀವಿ.
ನಿಮ್ಮ ಪಾರ್ಲರಲ್ಲಿ ಇನ್ನೇನು ಸರ್ವಿಸ್ಗಳು ಸಿಗ್ಬೋದು?
ನಮ್ಮಲ್ಲಿ ಒಂದು ಕಂಪ್ಲೀಟ್ ಲೇಡೀಸ್ಗೆ ಏನೇನು ಬೇಕೋ ಆ ಥರ ಫೇಶಿಯಲ್ಸ್ ಆಗಿರ್ಬೋದು, ಐಬ್ರೋಸ್ ಆಗಿರ್ಬೋದು, ಆ ಸರ್ವಿಸಸ್ ಕೂಡ ಇದೆ. ಮತ್ತು ಮೇಕಪ್, ನೇಲ್ ಆರ್ಟ್ ಬೇರೆ ಈಗ ಹೊಸದಾಗಿ ಆ್ಯಡ್ ಮಾಡಿದ್ದೀವಿ. ನೇಲ್ ಆರ್ಟ್ ಸರ್ವಿಸಸ್ ಕೂಡ ಇರುತ್ತೆ. ಯಾವ ಡಿಸೈನ್ಸ್ ಬೇಕಾದರೂ ಮಾಡಿಸ್ಕೋಬೋದು.
ಇದು ನೇಲ್ ಆರ್ಟ್ಸ್ದಾ? ಹೌದಾ? ಹಾಂ ಹಾಂ. ನೇಲ್ ಆರ್ಟ್ಸ್ ಅಂತಂದರೆ ನೀವು ಇಲ್ಲಿ ಮಾಡಿ ಕಳಿಸೋದಾ? ಹೌದಾ? ಏನು ಚಾರ್ಜ್ ಮಾಡ್ತೀರಾ ನೀವು?
ಡಿಪೆಂಡ್ಸ್, 1000ಇಂದ ಸ್ಟಾರ್ಟ್ ಆಗುತ್ತೆ. 1000ಇಂದ 4000ವರೆಗೂ ಇರುತ್ತೆ ನೇಲ್ ಆರ್ಟ್.
ಹಾಂ ಹಾಂ ಹಾಂ
ಒಂದು ಮೆನು ನಮ್ಮಲ್ಲಿ ಎಲ್ಲ ಸರ್ವಿಸಸ್ ಕೂಡ ಇರುತ್ತೆ. ಡಿ ಟ್ಯಾನ್, ಫೇಶಿಯಲ್ಸ್ ಆಗಿರ್ಬೋದು. ಫೇಶಿಯಲ್ಸ್ ನಮ್ಮಲ್ಲಿ 500ಇಂದ 4000ವರೆಗೂ ಇರುತ್ತೆ. ಮತ್ತು ಹೇರ್ ಸ್ಪಾ ಆಗಿರ್ಬೋದು, ಹೇರ್ ಕಲರಿಂಗು, ಕಂಪ್ಲೀಟ್ ಎಲ್ಲ ಸರ್ವಿಸಸ್ ಕೂಡ ಇದೆ ನಮ್ಮಲ್ಲಿ. ಇನ್ನು ಅದು ಬಿಟ್ಟು ಮೇಕಪ್ ಪ್ಯಾಕೇಜಸ್ಗಳೆಲ್ಲ ಇದೆ.
ಹ್ಞೂ ಹ್ಞೂ
5,000ಇಂದ ಸ್ಟಾರ್ಟ್ ಆಗುತ್ತೆ. ವೆರಿ ಸಿಂಪಲ್ ಒಂದು ಬರ್ಡೇ ಪಾರ್ಟಿ ಅಂಥದಕ್ಕೆಲ್ಲ ಆದರೆ 3,000 ಚಾರ್ಜ್ ಮಾಡ್ತೀವಿ.
ಹ್ಞೂ.
5,000ಇಂದ 10,000 ಪರ್ ಸೆಷನ್ವರೆಗೂ ಇರುತ್ತೆ. 1 ಟು 130,000ವರೆಗೂ ಚಾರ್ಜ್ ಮಾಡ್ತೀವಿ. 30 ಟು 60,000ವರೆಗೂ ಚಾರ್ಜ್ ಮಾಡ್ತೀವಿ.
ಅಂದರೆ full package.
Full package services ಆಗಿರ್ಬೋದು, ಮೇಕಪ್ ಆಗಿರ್ಬೋದು.
ಹ್ಞೂ
ಇವಾಗ ಬೋಟಿಕ ಓಪನ್ ಮಾಡ್ತಿರೋದು ಅದೇ ಪರ್ಪಸ್ಗೆ. ಈಗ ಅವ್ರು ಎಷ್ಟೋ ಜನ ಅವರೇ ನಮಗೆ ಡಿಮ್ಯಾಂಡ್ ಮಾಡ್ತಾರೆ, ನಿಮ್ಮ ಸ್ಟಿಚಿಂಗ್ ಒಂದು ಇದ್ಬಿಟ್ಟಿದ್ರೆ ಎಲ್ಲ ಒನ್ ರೂಫ್ ಅನ್ನೋ ಥರ ಇರ್ತಿತ್ತು ಅಂತ. ಸೊ ಅದಕ್ಕೆ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಬೋಟಿಕ್ಕು ಎಲ್ಲಿ ನೀವು ಮಾಡ್ತಾ ಇರೋದು?
ಬೋಟಿಕ್ ಇಲ್ಲೇ ನಿಯರ್ ಸಲೂನ್ ನಿಯರೇ ಮಾಡ್ತಾ ಇದ್ದೀವಿ.
ಹೌದಾ? ಹಾಗಿದ್ರೆ ಇಲ್ಲಿ ಬಂದವ್ರಿಗೆ ಫುಲ್ ಪ್ಯಾಕೇಜ್ ಸಿಕ್ಕೋಗುತ್ತೆ, ಇನ್ನೆಲ್ಲೂ ಬೇರೆ ಕಡೆ ಹೋಗೋ ಹಾಗೆ ಇಲ್ಲ ಅವರು.
ಫುಲ್ ಪ್ಯಾಕೇಜ್ ಒಂದೇ ಕಡೆ ಹೋಗಂಗೆ ಇಲ್ಲ.
ಹಾಂ ಹಾಂ
ಜುವೆಲ್ಸ್ ಆ್ಯಡ್ ಮಾಡೋ ಪ್ಲ್ಯಾನಿಂಗ್ ಇದೆ, ಬಟ್ ಮಾಡೋಣ ಒಂದು 6 ಮಂತ್ಸ್ ಆಗಲಿ.
ಹಾಂ. ಈ ಕೋರ್ಸ್ ಕಲಿಬೇಕು ಅಂತ ಅನ್ನೋ ಹೆಣ್ಮಕ್ಳಿಗೆ ಏನು ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀರಾ ನೀವು?
ಈ ಕೋರ್ಸ್ ಕಲಿಯೋದಕ್ಕೆ ಏನು ಓದಿಲ್ಲದೆ ಇರೋರು ಕೂಡ ಕಲಿಬೋದು. MSc ಮಾಡಿರೋರು ಕೂಡ ಬರ್ತಾರೆ ನಮ್ಮಲ್ಲಿ ಕ್ಲಾಸ್ಗೆ. 5ನೇ ಕ್ಲಾಸ್ ಓದಿರೋರು ಕೂಡ ಬರ್ತಾರೆ ನಮ್ಮಲ್ಲಿ. ಈ ಪ್ರೊಫೆಷನಲ್ಲಿ ನಮ್ಮದು ಎಜುಕೇಷನ್ ಇಂಪಾರ್ಟೆಂಟ್ ಆಗಲ್ಲ, ನಮ್ಮದು ಆರ್ಟ್. ಈ ಪ್ರೊಫೆಷನ್ ಬಂದು ಮೇಕಪ್ ಅನ್ನೋದು ಒಂದು ಆರ್ಟ್ ಇದ್ದಂಗೆ. ಅದಕ್ಕೆ ಓದಿರಲೇಬೇಕಂತ ಏನಿಲ್ಲ, ಒಬ್ರನ್ನ ಹ್ಯಾಂಡ್ಲು ಮಾಡೋ ಮಟ್ಟಿಗೆ ನಾಲೆಡ್ಜ್ ಇದ್ದರೆ ಸಾಕಷ್ಟೇ. ಬಟ್ ಮೇಕಪ್ ಮಾಡೋದಕ್ಕೆ ಆರ್ಟ್ ಇರಬೇಕು, ಕಲೆ ಅವರಲ್ಲಿ ಇಂಟ್ರೆಸ್ಟ್ ಇರಬೇಕು, ಮತ್ತು ಅವ್ರಿಗೆ ಒಂದು ಕಲೆ ಇರಬೇಕು. ಹಿಂಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಏನಿರೋದಿಲ್ಲ. ಅವ್ರ ಇಮ್ಯಾಜಿನ್ಗೆ ತಕ್ಕಂಗೆ ಮೇಕಪ್ನ ಅವ್ರು ಹೆಂಗೆ ಬೇಕಾದರೂ ಮಾಡ್ಬೋದು, ಅವ್ರ ಕ್ರಿಯೇಟಿವಿಟಿ ಅದೆಲ್ಲ.
ಹ್ಞೂ. ಅಲ್ಲಿ ಡೆಡಿಕೇಟ್ ಆಗಿ ಮಾಡ್ಕೋಬೇಕು.
ಎಜುಕೇಷನ್ ಡೆಡಿಕೇಶನ್ ಇರಬೇಕು, ಎಜುಕೇಷನ್ ಮ್ಯಾಟರ್ ಆಗೋದಿಲ್ಲ ಇದರಲ್ಲಿ.
ಹ್ಞೂ. ನಡೆಸ್ತೀರಾ
ನಮ್ಮಲ್ಲಿ ಟ್ರೈನಿಂಗ್ ಕ್ಲಾಸಸ್ ಕೂಡ ಇದೆ.
ಟ್ರೈನಿಂಗ್ ಅಂತಂದರೆ ವಯಸ್ಸೇನಾದರೂ ಇಷ್ಟು ನಿರ್ಬಂಧ ಅಂತ ಇದೆಯೋ ಅಥವಾ?
ಏನೂ ಇಲ್ಲ, ವಯಸ್ಸು ಇಲ್ಲ. 15 ವರ್ಷದಿಂದ 50 ವರ್ಷದವರು ಗಂಟನೂ ಬರ್ತಾರೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಬ್ಯೂಟಿಷಿಯನ್ ಕೋರ್ಸ್ಗಾಗಿರ್ಬೋದು ಮತ್ತು ಮೇಕಪ್ ಕೋರ್ಸ್ಗಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಏಜ್ ಲಿಮಿಟು ಇಲ್ಲ, ಕ್ವಾಲಿಫಿಕೇಷನು ಮ್ಯಾಟರ್ ಆಗೋದಿಲ್ಲ ಇದ್ರಲ್ಲಿ. ಮೇಕಪ್ ಅಂತ ಅಂದ್ರೇ ಸಪ್ರೇಟ್ ಕೋರ್ಸ್ ಇದೆ, ಮತ್ತು ಬ್ಯೂಟಿಷಿಯನ್ ಅಂದ್ರೇ ಸಪ್ರೇಟ್ ಕೋರ್ಸ್ ಇದೆ. ಮೇಕಪ್ ಅನ್ನೋ ಕೋರ್ಸ್ ಏನು ಬರುತ್ತೆ ಅಂದರೆ ಅದರಲ್ಲಿ ಹೇರ್ ಸ್ಟೈಲ್ ಮಾಡೋದು ಹೇಗೆ, ಮೇಕಪ್ ಮಾಡೋದು ಹೇಗೆ, ಮತ್ತು ಸ್ಯಾರಿ ಡ್ರೆಪ್ಪಿಂಗ್ ಹೇಗೆ ಅಂತ ತೋರಿಸ್ಕೊಡ್ತೀವಿ. ಬ್ಯೂಟಿಷಿಯನ್ ಕೋರ್ಸ್ ಅಂತ ಅಂದರೆ ಐಬ್ರೋಸಿಂದ ಹಿಡಿದು ಹೇರ್ ಕಟ್ ಆಗಿರ್ಬೋದು, ಹೇರ್ ಟ್ರೀಟ್ಮೆಂಟ್ಸ್ ಆಗಿರ್ಬೋದು, ಪೆಡಿಕ್ಯೂರ್, ಮೆನಿಕ್ಯೂರ್, ಫೇಶಿಯಲ್, ವ್ಯಾಕ್ಸಿಂಗ್ ಎಲ್ಲ ಬ್ಯೂಟಿಷಿಯನ್ ಕೋರ್ಸಲ್ಲಿ ಬರುತ್ತೆ. ಕೆಲವರು ಎರಡೂ ಕೋರ್ಸ್ನೂ ಮಾಡ್ಕೋತಾರೆ. ಕೆಲವರು ನನಗೆ ಮೇಕಪ್ಪೇ ಸಾಕು, ನಾನು ವರ್ಕಿಂಗ್ ಇರ್ತೀನಿ, ನನಗೆ ಫ್ರೀಲ್ಯಾನ್ಸರ್ ಆಗಿ ನಾನು ಮೇಕಪ್ ಮಾಡ್ಕೊತೀನಿ ಅನ್ನೋರು ಬರೀ ಮೇಕಪ್ ಕೋರ್ಸ್ ಕೂಡ ಮಾಡ್ಕೋಬೋದು. ಎರಡೂ ಇದೆ ನಮ್ಮಲ್ಲಿ. ಇವಾಗ ಹೊಸದಾಗಿ ನೇಲ್ ಆರ್ಟ್ ಕೂಡ ಆ್ಯಡ್ ಮಾಡಿದ್ದೀವಿ.
ಹ್ಞೂ.
ನೇಲ್ ಆರ್ಟ್ ಕ್ಲಾಸಸ್ ಕೂಡ ಕಂಡಕ್ಟ್ ಮಾಡ್ತಾ ಇದ್ದೀವಿ.
ಹಾಗೆ ಸಪ್ರೇಟ್.
ಒಟ್ಟಿಗೆ ಪ್ಯಾಕೇಜ್ ಅಂತ 3 ಕೋರ್ಸ್ನು ತೊಗೋಬೋದು, ಇಲ್ಲ ಸಪ್ರೇಟ್ ಅವ್ರಿಗೇನು ಇಂಟ್ರೆಸ್ಟ್ ಇರುತ್ತೆ ಅದನ್ನು ಬೇಕಾದರೂ ತೊಗೋಬೋದು ಅವರು. ಬ್ಯೂಟಿಷಿಯನ್ ಕೋರ್ಸ್ ಬಂದು ನಾವು 30,000 ಚಾರ್ಜ್ ಮಾಡ್ತಾಯಿದ್ದೀವಿ. ಮತ್ತು ಮೇಕಪ್ ಕೋರ್ಸಸ್ ಬಂದು 40,000 ಚಾರ್ಜ್ ಮಾಡ್ತಿದ್ದೀವಿ. ನೇಲ್ ಆರ್ಟ್ ಕೋರ್ಸಸ್ ಬಂದು 15,000 ಚಾರ್ಜ್ ಮಾಡ್ತಿದ್ದೀವಿ. ಅವ್ರು ಫೀಸ್ ಕೊಟ್ಟು ಬರೋದಷ್ಟೇ, ಏನೂ ತರೋವಾಗಿರಲ್ಲ. ಇಲ್ಲಿ ಪ್ರಾಕ್ಟೀಸ್ಗಾಗಿರ್ಬೋದು ಎಲ್ಲ ನಮ್ಮಲ್ಲೇ ಕೊಡ್ತೀವಿ ನಾವು. ಅದು ತೊಗೊಂಡು ಬನ್ನಿ, ಇದು ತೊಗೊಂಡು ಬನ್ನಿ ಅಂತ ಜಾಯಿನ್ ಆದಮೇಲೆ ನಾವು ಆ ಥರ ಏನೂ ಹೇಳೋದಿಲ್ಲ. ಬೇಸಿಕ್ ಟು ಅಡ್ವಾನ್ಸ್ ಅವ್ರು ಕಲಿಯೋವರೆಗೂ ಅವ್ರಿಗೆ ಏನೇನು ಬೇಕಾಗುತ್ತೆ ಇಲ್ಲಿ ಪ್ರಾಕ್ಟೀಸ್ಗೆ ಅಂತೇಳಿ ಅದೆಲ್ಲ ನಾವೇ ಕೊಡ್ತೀವಿ.
ಇಷ್ಟು ದಿನದಲ್ಲಿ ಕಲಿಬೇಕು ಅಂತಿದೆಯಾ ಅಥವಾ ಅವ್ರು ಕಲಿಯೋವರೆಗೂ ನೀವು ಕಲಿಸ್ಕೊಡ್ತೀರಾ ಹೇಗೆ?
ಅವ್ರು ಕಲಿಯೋವರೆಗೂ ಕಲಿಸ್ಕೊಡ್ತೀವಿ. ಕಲಿಯೋದಷ್ಟೇ ಅಲ್ಲ, ಜೊತೆಗೆ ನಮ್ಮಲ್ಲಿ ಮೇಕಪ್ ಇದ್ದಾಗ ನಾನು ಜೊತೆಗೂ ಕೂಡ ಕರ್ಕೊಂಡು ಹೋಗ್ತೀನಿ ಅವ್ರನ್ನ.
ಹಾಂ.
ಮೇಕಪ್ ಕಲ್ತ್ಬಿಟ್ಟ ತಕ್ಷಣ ಮಾಡೋದಕ್ಕಾಗಲ್ಲ. ಒಂದು ಮದುವೆ ಹುಡುಗಿಗೆ ಹ್ಯಾಂಡಲ್ ಮಾಡೋದು ಮುಖ್ಯ. ಯಾಕಂದರೆ ಮದುವೆಗಳಲ್ಲಿ ಟೈಮ್ ಕೊಡೋದಿಲ್ಲ, ಇಷ್ಟೇ ಟೈಮ್ ಅಂತ ಇರುತ್ತೆ. ಆ ಟೈಮ್ಗೆ ನಾವು ರೆಡಿ ಮಾಡೋದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ ಮೇಕಪ್ ಆರ್ಟಿಸ್ಟ್ಗೆ. ಸೊ ಅದಕ್ಕೆ ಒಂದು ಕಲ್ತ ಮೇಲೆ ಒಂದು 6 ಮಂತ್ಸ್ವರೆಗೂ ನಮ್ಮ ಜೊತೇಲಿ ನಾವು ಮೇಕಪ್ಗಳಿಗೂ ಕೂಡ ಕರ್ಕೊಂಡು ಹೋಗ್ತೀವಿ.
ಈಗ ನೀವೊಬ್ಬರು ಫ್ಯಾಮಿಲಿ ಪರ್ಸನ್ ಆಗಿ ಇವಾಗ ನಿಮಗೆ ಮನೇಲೂ ಮಾಡಿಕೊಂಡು ಇಲ್ಲೂ ಬಂದು ಇದನ್ನೆಲ್ಲ ನೋಡ್ಕೋಬೇಕು ಅಂತಂದರೆ ಕಷ್ಟ ಆಗ್ತಾ ಇಲ್ವಾ?
ಕಷ್ಟ ಆಗುತ್ತೆ. ಮನೇಲಿ ನಾವು ನಾಲ್ಕೇ ಜನ ಇರೋದು, ನಾನು, ಹಸ್ಬೆಂಡು, ಮಕ್ಕಳು. ಸೊ ಬೆಳಿಗ್ಗೆ ಎದ್ದು ಮನೇಲೆಲ್ಲ ಮಕ್ಳಿಗೆ ಮಾಡಿ ಅವ್ರನ್ನ ಸ್ಕೂಲಿಗೆ ಕಳಿಸಿ, ಆಮೇಲೆ ಸಲೂನಿಗೆ ಬಂದು ಇಲ್ಲಿ ಕ್ಲೈಂಟ್ಸ್ ಅಟೆಂಡ್ ಮಾಡಿ, ಜೊತೆಗೆ ಬ್ರೈಡಲ್ ಬುಕ್ಕಿಂಗ್ಸ್ ಆಗಿದ್ದರೆ ಮೇಕಪ್ಗೂ ಹೋಗ್ತೀನಿ. ಜೊತೆಗೆ ಇಲ್ಲಿ ಸರ್ವಿಸಸ್ಗಳಿಗೂ ಕೂಡ ನಮ್ಮ ಜೊತೆಗೆ ಸ್ಟಾಫ್ ಇದ್ದಾರೆ, ಇಬ್ಬರು ಸ್ಟಾಫ್ ಇರ್ತಾರೆ. ಇಲ್ಲಿ ಸ್ವಲ್ಪ ಅವರೇ ಮೇಂಟೈನ್ ಮಾಡ್ಕೋತಾರೆ. ಸೊ ನನಗೆ ಅಷ್ಟೊಂದು ಬರ್ಡನ್ ಏನಿಲ್ಲ. ಬಟ್ ಎರಡೂ ಹ್ಯಾಂಡಲ್ ಮಾಡೋದಂತೂ ತುಂಬ ಕಷ್ಟ. ಮನೇಲಾಗಿರ್ಬೋದು, ಪರ್ಸ್ನಲ್ ಲೈಫು, ಪ್ರೊಫೆಷ್ನಲ್ ಲೈಫು ಎರಡೂ ಮ್ಯಾನೇಜ್ ಮಾಡೋದು ತುಂಬ ಕಷ್ಟನೇ. ನನಗೆ ಸ್ವಲ್ಪ ಈ ವೀಕೆಂಡ್ಸಲ್ಲೆಲ್ಲ ಮಕ್ಕಳಿಗೆ ರಜೆ ಇದ್ದಾಗ ಅಮ್ಮನ ಮನೆಗೆ ಕಳಿಸ್ತೀನಿ ಮಕ್ಕಳನ್ನ, ಸ್ವಲ್ಪ ಆವಾಗ ರಿಲೀಫ್ ಆಗ್ತೀನಿ. ಅಮ್ಮನ ಮನೆಯವ್ರು ತುಂಬ ಸಪೋರ್ಟಿವ್ ಆಗಿದ್ದಾರೆ ನನಗೆ. ಸೊ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ ಏನೇ ನನಗಿದ್ರು. ಇಲ್ಲ ನಾನು ಇಲ್ಲಿಂದ ಮೈಸೂರಿಂದ ನನಗೆ ಬಾಗಲಕೋಟೆವರೆಗೂ ಕರ್ಸ್ಕೊತಾರೆ ಬುಕ್ಕಿಂಗ್ಸ್ ಎಲ್ಲ ಇದ್ದಾಗ.
ಹ್ಞೂ ಹ್ಞೂ
ಸೊ ಆ ಥರ ಎಲ್ಲ ಇದ್ದಾಗ ನಾನು ಹಸ್ಬೆಂಡ್ ಹೋಗ್ತೀವಿ, ಮಕ್ಕಳನ್ನೆಲ್ಲ ಅಮ್ಮನ ಮನೆಯವ್ರು ನೋಡ್ಕೊತಾರೆ. ಎಲ್ಲದಕ್ಕೂ ಗಂಡನ ಮೇಲೆ ಡಿಪೆಂಡ್ ಆಗೋದು ತಪ್ಪು. ಯಾಕಂತ ಅಂದರೆ ಯಾರೇ ಆಗಿರ್ಬೋದು, ಒಂದು ವ್ಯಕ್ತಿ ಅವ್ರು ಸ್ವತಂತ್ರವಾಗಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು. ಎಲ್ಲದಕ್ಕೂ ನಮಗೆ ಒಂದು ಸಣ್ಣ ಪುಟ್ಟ ಖರ್ಚುಗಳಿದ್ದೇ ಇರುತ್ತೆ ಹೆಣ್ಮಕ್ಳಂತ ಅಂದಮೇಲೆ. ಎಲ್ಲದಕ್ಕೂ ಗಂಡನ ಹತ್ರನೇ ಕೇಳೋದಕ್ಕಾಗಲ್ಲ. ಕೆಲವೊಂದೊಂದು ಸಲ ಗಂಡ ಕೊಡಿಸೋದು ಇಲ್ಲ. ನನಗೆ ಆ ಡ್ರೆಸ್ ಇಷ್ಟ ಆಯಿತು ತೆಕ್ಕೊಡಿ ಅಂದ್ರೂ ಈಗ ಯಾಕೆ ಅಂತ ಹೇಳ್ತಾರೆ. ಆ ಥರ ಪ್ರತಿಯೊಂದೂ ಯಾರ ಮೇಲೂ ಡಿಪೆಂಡ್ ಆಗೋದಕ್ಕಾಗಲ್ಲ. ಅಪ್ಪ ಅಮ್ಮನ ಮೇಲಾಗಿರ್ಬೋದು, ಇಲ್ಲ ಗಂಡನ ಮೇಲಾಗಿರ್ಬೋದು. ಸೊ ಅವ್ರು ಓನಾಗಿ ಏನಾದರೂ ಒಂದು ಕೆಲಸಕ್ಕಾದರೂ ಹೋಗ್ಬೋದು ಓದ್ಬಿಟ್ಟು. ಇಲ್ಲ ಓದಿಲ್ಲದೆ ಇರೋರು, ಮನೇಲಿರೋರು ಈ ಥರ ಬ್ಯೂಟಿಷಿಯನ್ ಕೋರ್ಸಸ್ ಆದರೂ ಮಾಡ್ಕೋಬೋದು, ಇಲ್ಲ ಟೈಲರಿಂಗ್ ಕೋರ್ಸಸ್ ಇರುತ್ತೆ, ಟೈಲರಿಂಗ್ ಕೋರ್ಸಸ್ ಆದರೂ ಮಾಡ್ಕೋಬೋದು. ಇನ್ನೂ ತುಂಬ ಕೋರ್ಸ್ಗಳಿರುತ್ತೆ ಈ ಥರ ಮನೇಲಿರೋ ಹೆಣ್ಮಕ್ಳಿಗೆ ಅಂತಲೇ ಆಗಿರ್ಬೋದು. ಎಜುಕೇಷನ್ ಮ್ಯಾಟರ್ ಆಗೋದಿಲ್ಲ ಇದರಲ್ಲೆಲ್ಲದ್ರಲ್ಲೂ, ಅವ್ರ ಇಂಟ್ರೆಸ್ಟ್ ಮ್ಯಾಟರ್ ಅಷ್ಟೇ. ಅವ್ರಿಗೆ ಇಂಟ್ರೆಸ್ಟ್ ಇದ್ದು ನಾನು ಏನಾದರೂ ಒಂದು ಮಾಡಬೇಕಂತ ಇರೋರು ಖಂಡಿತವಾಗ್ಲೂ ಇದ್ರಲ್ಲಿ ಮಾಡಲೇಬೋದು. ಈಗ ನಾನು ಏನು ತುಂಬ ಓದಿಲ್ಲ, ನಾನು SSLC ಆಯಿತು, ಡಿಪ್ಲೊಮೊ ಡಿಸ್ಕಂಟಿನ್ಯೂ ಮಾಡಿದೆ, PUC ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ನಾನು ಏನು ತುಂಬ ಓದಿಲ್ಲ, ನಾನು ಏನು ಗ್ರ್ಯಾಜುಯೇಟೆಡ್ ಅಲ್ಲ, ಬಟ್ ಅವ್ರುಗಳಿಗಿಂತ ಏನು ಕಡಿಮೆ ಇಲ್ಲ ನಮ್ಮದು ಅರ್ನಿಂಗ್ಸು. ಈಗ ಅವ್ರುಗಳಿಗಾದ್ರೂ ಇಷ್ಟೇ ಅಂತ ಫಿಕ್ಸೆಡ್ ಇರುತ್ತೆ, ನಮ್ಗೆ ಆ ಥರ ಅಲ್ಲ. ನಾವು ಎಷ್ಟು ಎಫರ್ಟ್ ಹಾಕ್ತೀವೋ ಅಷ್ಟು ಪ್ರಾಫಿಟ್ ನಮಗೆ ಇರುತ್ತೆ.
ಹ್ಞೂ.
ಸೊ ಅದಕ್ಕೋಸ್ಕರ ಎಲ್ಲದಕ್ಕೂ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ನಾವು ಓನಾಗಿ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋದು ಒಳ್ಳೆಯದು ಅಂತ ನಾನು ಹೇಳ್ತೀನಿ.
ಇವಾಗ ಫೈನಾನ್ಷಿಯಲ್ ಆಗಿ ಸ್ಟ್ರಾಂಗ್ ಇರೋರು ಇದನ್ನೆಲ್ಲ ಮಾಡ್ಕೊಳ್ತಾರೆ. ಕೆಲವರಿಗೆ ಫೈನಾನ್ಷಿಯಲ್ ಆಗಿ ಅವ್ರಿಗೆ ಅಷ್ಟು ಅನುಕೂಲ ಇರೋದಿಲ್ಲ. ಅಂಥವ್ರಿಗೆ ಸರ್ಕಾರದಿಂದನೋ ಅಥವಾ ಬೇರೆ ಏನಾದರೂ ಲೋನ್ ಫೆಸಿಲಿಟೀಸ್ ಏನಾದರೂ ಸಿಗ್ಬೋದಾ?
ಖಂಡಿತವಾಗ್ಲೂ ಇರುತ್ತೆ. ಇದೇ ಥರ ಮಹಿಳೆಯರಿಗೋಸ್ಕರನೇ ಎಲ್ಲ ಬ್ಯಾಂಕ್ಗಳಲ್ಲೂ ಮುದ್ರಾ ಯೋಜನೆ ಅಂತ ಇದೆ. ಸೊ ಅಲ್ಲಿ ಸಬ್ಸಿಡಿ ಲೋನ್ಗಳು ಕೂಡ ಸಿಗುತ್ತೆ. ಆ ಥರ ಇದ್ದಾಗ ಗೌರ್ಮೆಂಟ್ ಅವರು ಕೂಡ ಮುದ್ರಾ ಯೋಜನೆ ಅಂತ ಇದೆ, ಲೋನ್ಗಳು ತೊಗೋಬೋದು. 10 ಲಕ್ಷಕ್ಕೆ 2.5 ಲಕ್ಷ ಸಬ್ಸಿಡಿ ಸಿಗುತ್ತೆ. ಇನ್ನು ನಾವು 7.5 ಲಕ್ಷ ಕಟ್ಟಬೇಕಾಗಿರುತ್ತೆ. ಅದನ್ನು ಲೋನ್ ಮುಖಾಂತರ ನಾವು ಕಟ್ಕೋಬೋದು ಅಷ್ಟೇ. ಅವ್ರಿಗಿರಬೇಕು ನಾನು ಮಾಡ್ತೀನಿ ಅನ್ನೋ ಧೈರ್ಯ ಅಷ್ಟೇ. ಏನೇ ಬಂದ್ರೂ ಫೇಸ್ ಮಾಡ್ತೀನಿ ಅನ್ನೋಷ್ಟು ಧೈರ್ಯ ಇರಬೇಕು.
ಹಾಂ, ಒಳ್ಳೇದಾಗಲಿ, ಕಂಗ್ರಾಟ್ಸ್ ಅಪ್ಪ. ಎಲ್ಲ ಚೆನ್ನಾಗಾಗಲಿ, ಒಳ್ಳೇದಾಗಲಿ. ಇನ್ನೂ ಇನ್ನೂ ಈ ಥರ ಪಾರ್ಲರ್ಗಳು ಇನ್ನೂ ಹೆಚ್ಚಾಗಿ ಓಪನ್ ಮಾಡಿ, ಜನರಿಗೆ ನಿಮ್ಮ ಸೇವೆ ಸಿಗಲಿ, ಹೆಣ್ಮಕ್ಳಿಗೆ ನಿಮ್ಮಿಂದ ಒಂದು ದಾರಿ ಆಗಲಿ. ಓಕೆ ಫ್ರೆಂಡ್ಸ್, ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ ಹಾಗೂ ಖಂಡಿತ ಸಬ್ಸ್ಕ್ರೈಬ್ ಮಾಡಲೇಬೇಕು ಅಂತ ಕೇಳ್ಕೊಳ್ತಾ ನಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಹಾಯ್, ನಾನಿವತ್ತು ನಮ್ಮ ಮೈಸೂರಿನ Vijayanagara ದಲ್ಲಿರೋ Aura saloonಗೆ ವಿಸಿಟ್ ಮಾಡಿದ್ದೆ. ನಾನಿವತ್ತು ಹೇರ್ ಸ್ಪಾ, ಹೇರ್ ಕಟ್ ಹಾಗೂ ಪೆಡಿಕ್ಯೂರ್ನ ಮಾಡಿಸ್ಕೊಂಡೆ. ಸರ್ವಿಸ್ ಅಂತೂ ತುಂಬಾನೇ ಇಷ್ಟ ಆಯ್ತು. ಹಾಗೆ ಆಂಬಿಯನ್ಸ್ ಕೂಡ ತುಂಬಾ ಲಕ್ಸುರಿ ಆಗಿದೆ. ನಮ್ಮ ಲೇಡೀಸ್ಗೆ ಅಂತಾನೆ ತುಂಬಾ ಆಫರ್ಸ್ಗಳು ನಡೀತಾ ಇದೆ. ಒನ್ಸ್ ವಿಸಿಟ್ ಮಾಡಿ.